ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ರೀ.
ಇದೊಂದು Mahindra Jeeto ಒಂದು ಗಾಡಿ ಕಳಿಸ್ಕೊಡ್ತೀವಿ, ವೈಟ್ ಕಲರ್ದು.
ಹಾಂ ರೀ ಸರ್.
ಮಾಡಲ್ ಎಷ್ಟು ಗಾಡಿದು?
2022.
2022.
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
Jeeto Single owner.
ಇದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ? ಇನ್ಶೂರೆನ್ಸ್ ಎಲ್ಲ?
Insurance fresh. FC running.
ಹೌದಾ? ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಎಲ್ಲ ಕ್ಲಿಯರ್ ಆಗಿತ್ತು ಸರ್.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
38,000.
38,000 ಹೊಡಿದೆ.
ಹಾಂ ರೀ.
ಇಂಜಿನ್ ಕಂಡೀಷನ್ ಗಾಡಿದು?
ಗುಡ್ ಕಂಡೀಷನ್ ಇದೆ ಸರ್.
ಪ್ರಾಬ್ಲಮ್ ಏನಿಲ್ಲ?
ಯಾವುದೂ ಇಲ್ಲ.
BS6 ಅಲ್ಲ ಇದು?
ಹಾಂ, BS6.
BS6 ಗಾಡಿ.
Diesel engine.
Diesel engine.
ಹ್ಞೂ ರೀ.
25 ಮೇಲೆ ಬರ್ತದಲ್ಲ ಮೈಲೇಜ್ ಜೀತೋ?
ಹಾಂ, 28, 30.
ಹಾಂ.
ಹ್ಞೂ.
ಓಕೆ ಓಕೆ ಟೈರ್ಗಳನ್ನು?
60% ಇದೆ.
60% ಇದಾವ?
ಸ್ಟೆಪ್ನಿ 40% ಇದೆ.
ಹ್ಞೂ. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಹಾಕ್ಸಿದ್ದೀರಾ ಗಾಡಿಗೆ?
ಇಲ್ಲ, ನಾರ್ಮಲ್ ಇದೆ.
ಇಲ್ಲ, ನಾರ್ಮಲ್ ಆಯ್ತಾ?
ಹಾಂ ರೀ.
ಓಕೆ ಓಕೆ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಬೆಳಗಾಂ ಡಿಸ್ಟಿಕ್, ನಿಪ್ಪಾಣಿ.
ನಿಪ್ಪಾಣಿ.
ಹಾಂ ರೀ.
ಬೆಳಗಾಂ ಡಿಸ್ಟಿಕ್ ಬರ್ತದಾ?
ಹಾಂ ರೀ.
ಓಕೆ. ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
3.95.
3,95,000 ಹೇಳ್ತೀರಾ?
ಹಾಂ ರೀ.
2022 ಮಾಡಲು, ಸಿಂಗಲ್ ಓನರು.
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ.
ಓಕೆ ಓಕೆ ಅದು ಬೆಳಗಾವಿ ನಿಪ್ಪಾಣಿನಲ್ಲ?
ಹಾಂ ರೀ, ನಿಪ್ಪಾಣಿ ಸರ್.
ನಿಪ್ಪಾಣಿ. 3,95,000ಣ?
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಅಣ್ಣ, 15-20 ಸಾವಿರ ಕಡಿಮೆ ಮಾಡಿ.
ಒಂದು 10-20 ಸಾವಿರ ಕಮ್ಮಿ ಮಾಡ್ತೀರಾ?
ಹಾಂ ರೀ.
ಅಲ್ವಾ?
ಹಾಂ ರೀ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
Thank you.
ಹಾಂ.